ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನಿಮಗೆ ಒಂದು ಜಗತ್ಪ್ರಸಿದ್ಧ ಆಗಿರ್ತಕ್ಕಂಥ ಒಂದು ಸಿನಿಮಾ ಬಗ್ಗೆ ಹೇಳ್ತೇನೆ. ನಿಮಗೆ ಗೊತ್ತಿರ್ಬೋದು, ಬೈಸಿಕಲ್ ಥೀವ್ಸ್ ಅನ್ನುವಂಥ ಸಿನಿಮಾ. ಅದರ ನಿರ್ದೇಶಕ ಯಾರಪ್ಪ ಅಂದರೆ ವಿಟ್ಟಾರಿಯೋ ಡಿಸಿಕಾ ಅನ್ನುವಂಥ ವ್ಯಕ್ತಿ. ಈ ಒಬ್ಬ ವ್ಯಕ್ತಿ ಮೇಲೆ ಜನ ಇವತ್ತಿಗೂ ಸಹ ಒಂದು ಮಾತನ್ನು ಮಾತನಾಡ್ತಾರೆ. ಏನಪ್ಪಾ ಅಂತಂದರೆ, ಈ ಡಿಸಿಕಾ ಕೈಗೆ ಏನಾದರೂ ಒಂದು ಆಲೂಗಡ್ಡೆಯನ್ನು ಕೊಟ್ಟರೆ ಅದನ್ನು ಕೂಡ ಆ್ಯಕ್ಟಿಂಗನ್ನು ಮಾಡಿಸ್ಬಲ್ಲ ಅಂತಹ ಒಂದು ಟ್ಯಾಲೆಂಟೆಡ್ ವ್ಯಕ್ತಿ ಈತ ಅಂತೇಳಿ. ಒಂದು ರೀತಿ ಇದು ಉತ್ಪ್ರೇಕ್ಷೆ ಅಂತ ಅನ್ನಿಸಿದ್ರೂ ಕೂಡ ನಿಜನೇ ಅಂತಹ ಒಂದು ಪೊಟೆನ್ಷಿಯಾಲಿಟಿ ಈ ಒಂದು ಡಿಸಿಕಾ ಅವರಿಗೆ ಇತ್ತು. ತನ್ನ ಎಲ್ಲ ಸಿನಿಮಾಗಳು ಏನಿದಾವೋ ಆ ಒಂದು ಸಿನಿಮಾಗಳಲ್ಲಿ ಪ್ರಾಪರ್ಟಿಗಳನ್ನು ಏನು ಬಳಸ್ತಿದ್ದ ಆ ಒಂದು ಪ್ರಾಪರ್ಟಿಗಳಿಗೂ ಕೂಡ ಜೀವಂತ ಜೀವವನ್ನು ಕೊಟ್ಟು ಜೀವಂತಗೊಳಿಸುವಷ್ಟು ಆ ಒಂದು ಪ್ರಾಪರ್ಟಿಗಳನ್ನು ಆತ ತನ್ನ ಸಿನಿಮಾಗಳಲ್ಲಿ ಬಳಸ್ಕೊತಾ ಇದ್ದ. ಬೈಸಿಕಲ್ ಥೀವ್ಸ್ ಒಂದು ಒಂದು ಬ್ಯೂಟಿಫುಲ್ ಶ್ರೇಷ್ಠವಾದಂಥ ಒಂದು ಸಿನಿಮಾಗಳು ಏನೇನಿದಾವೋ ಆ ಒಂದು ಸಿನಿಮಾಗಳ ಸಾಲಿನಲ್ಲಿ ಮೊದಲ ಸಾಲು ಏನಿರುತ್ತೋ ಅದರಲ್ಲೂ ಕೂಡ ಇದು ನಿಂತ್ಕೊಳ್ತದೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಆ ಒಂದು ಸಿನಿಮಾದಲ್ಲಿರುವಂಥ ಸೈಕಲ್ನ ಒಂದು ಆತ್ಮ. ಆ ಸೈಕಲನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತಂದರೆ, ಒಂದು ಕಳೆದುವಂಥ ಕಳೆದೋದಂತಹ ಒಂದು ಸೈಕಲ್, ಏನೋ ಕಾಣೆಯಾದಂಥ ಒಂದು ಬೈಸಿಕಲನ್ನು ಸಿನಿಮಾ ನೋಡ್ತಾ ಇರುವಂಥ ಪ್ರೇಕ್ಷಕ ಯಾರು ಕೂತಿರ್ತಾನೋ ಆಡಿಯನ್ಸು, ಆತ ಕೂಡ ಆ ಒಂದು ಸಿನಿಮಾದಲ್ಲಿ ಸೈಕಲನ್ನು ಹುಡುಕುವಂಥ ಪ್ರಯತ್ನದಲ್ಲಿ ಬೀಳ್ತಾನೆ. ಆ ಮಟ್ಟಕ್ಕೆ ಆ ಒಂದು ಸೈಕಲನ್ನು ತೋರಿಸಿದ್ದಾರೆ. ಅದು ಒಬ್ಬ ಡೈರೆಕ್ಟರ್, ನಿರ್ದೇಶಕನಿಗಿರುವಂಥ ಒಂದು ತಾಕತ್ತದು. ಅದು ಈ ಡಿಸಿಕಾ ಅವ್ರಿಗಿತ್ತು. ಅದ್ರ ಮೂಲಕ ಒಂದು ಸಿನಿಮಾ ಮೂಲಕ ಪ್ರೇಕ್ಷಕನನ್ನು, ಏನು ಆಡಿಯನ್ ಯಾರಿರ್ತಾರೋ ಆಡಿಯನ್ಸು, ಅವರನ್ನು ಚಿಂತಿಸುವಂಥದ್ದು, ಆಲೋಚಿಸುವಂಥದ್ದು, ಆ ಒಂದು ಶಕ್ತಿಯನ್ನು ನೀಡೋದಕ್ಕೆ ಮತ್ತು ವೈಜ್ಞಾನಿಕ ಮನೋಭಾವಗಳೇನಿರ್ತವೆ ಅವುಗಳನ್ನು ಮೂಡಿಸುವಂಥ ಒಂದು ಕ್ರಿಯೆ ಕೂಡ ಅದಾಗಿರ್ತದೆ. ಈ ರೀತಿ ಮಾಡಿದಾಗ ಈ ಸಿನಿಮಾಗಳಿಂದ ಏನು ಆಡಿಯನ್ಸ್ ಯಾರಿರ್ತಾರೆ, ಪ್ರೇಕ್ಷಕರು ಯಾರಿರ್ತಾರೆ, ಅವ್ರಿಗೆ ಜಸ್ಟ್ ಒಂದು ಮನರಂಜನೆನೋ ಎಂಟರ್ಟೈನ್ಮೆಂಟು ಸಿಗೋದಷ್ಟೇ ಅಲ್ಲದೆ ಅವನ ಅವನಲ್ಲಿ ಒಂದು ಅರಿವು ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಅದರಂತೆ ನಮ್ಮ ಅಣ್ಣವರ ಬಂಗಾರ ಬಂಗಾರದ ಮನುಷ್ಯ ಸಿನಿಮಾ ಏನಿದೆ, ಆ ಬಂಗಾರದ ಮನುಷ್ಯ ಸಿನಿಮಾ ಕೂಡ ಇಂಥದ್ದೇ ಒಂದು ಕೆಲಸವನ್ನು ಆ ಕಾಲದಲ್ಲಿ ಮಾಡಿತ್ತು. ಬಂಗಾರದ ಮನುಷ್ಯ ನೋಡಿದಂಥ ಎಷ್ಟೋ ಜನ ಡಿಗ್ರಿ ಪಡೆದಂಥ ವಿದ್ಯಾವಂತರು, ಈ ಬ ಇದ್ರ ಬಗ್ಗೆ ನಾವು ಹಿಂದೆ ಕೂಡ ಹೇಳಿದ್ವಿ, ಎಷ್ಟೋ ಜನ ಬಹಳಷ್ಟು ವಿದ್ಯಾವಂತ ಏನು ಯುವಕರೇನಿದ್ದಾರೆ ಅವರು ಹಳ್ಳಿ ಕಡೆ ಮುಖ ಮಾಡ್ತಾರೆ. ಹಳ್ಳಿಗಳು ಭಾರತದ ಆತ್ಮ ಅಂತ ಏನು ನಮ್ಮ ಗಾ ಮಹಾತ್ಮ ಗಾಂಧಿಯವರು ಹೇಳ್ತಾರೆ, ಆ ಒಂದು ಮಾತನ್ನು ಬಂಗಾರದ ಮನುಷ್ಯ ಅನ್ನುವಂಥ ಒಂದು ಸಿನಿಮಾ ತನ್ನ ಪ್ರೇಕ್ಷಕರಿಗೆ, ಕನ್ನಡದ ನೆಲದ ಪ್ರೇಕ್ಷಕರಿಗೆ ಅಥವಾ ಕನ್ನಡೇತರ ಪ್ರೇಕ್ಷಕರಿಗೆ ತಿಳಿಸ್ಕೊಟ್ಟಿತ್ತು. ಅದರ ಅರಿವು ಹೆಚ್ಚಾಗೋದಕ್ಕೆ ಕಾರಣ ಕೂಡ ಆಗಿತ್ತು ಅಂತ ಹೇಳ್ಬೋದು. ಇಂಥದ್ದೊಂದು ಯಾವುದಾದ್ರೊಂದು ಒಂದು ಕೆಲಸವನ್ನು ಮಾಡ್ರಪ್ಪ ಅಂತಂದರೆ ಸಿನಿಮಾ ನೋಡ್ತಿದ್ದವ್ರಿಗೆ ದೆವ್ವನೋ ದೇವರೋ ಮೆಟ್ಕೊಳ್ಳೋ ಅಂಥದ್ದು, ಮತ್ತು ಓ ಓ ಅಂಥೇಳಿ ಒಂದು ರೀತಿ ಹುಚ್ಚಾಡ್ದಂತೆ ಕಿರ್ಚಾಡ್ಕೊಂಡು ಕೂಗ್ಕೊಂಡು ಥಿಯೇಟ್ರಲ್ಲಿ ಗಲಾಟೆ, ಒಂದಷ್ಟು ಗಲಭೆಗಳನ್ನು ಎಬ್ಬಿಸುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಬರ್ತಿದ್ದಾಗ ಇದು ಯಾವ ರೀತಿಯ ಅರಿವು? ಇದನ್ನು ಸಿನಿಮಾ ಅಂತ ಅನ್ನಬೇಕಾ ಅಥವಾ ಈ ಈ ರೀತಿಯಾದಂಥ ಒಂದು ಹುಚ್ಚನ್ನು ಹಿಡಿಸುವಂಥ ಒಂದು ಮಿಷಿನರಿ, ಒಂದು ಯಂತ್ರ ಅಂತ ಅನ್ನಬೇಕಾ?
ಸ್ನೇಹಿತರೆ, ನಿಮಗೆ ಲಾಸ್ಟ್ ಮಂತ್ ಒಂದು ಸಿನಿಮಾ ತುಂಬ ಸೌಂಡ್ ಮಾಡಿತ್ತು. ತೆಲುಗಲ್ಲಿ ಒಂದು ಘಾಟಿ ಅನ್ನುವಂಥ ಒಂದು ಸಿನಿಮಾ ಬಂದಿತ್ತು. ಏನು ಇಂಡಿಯಾದ ಪೂರ್ವ ಘಟ್ಟಗಳು ಅಂದರೆ ನಾವೇನು ಈಸ್ಟರ್ನ್ ಘಾಟ್ಸ್ ಅಂತ ಕರಿತೀವಿ, ಅಲ್ಲಿ ನಡೆಯುವಂಥ ಗಾಂಜಾ ಅಫೀಮಿನ ಒಂದು ದಂಧೆ ಏನಿರುತ್ತೆ, ಆ ದಂಧೆಯ ಮೇಲೆ ಒಂದಷ್ಟು ಬೆಳಕನ್ನು ಚೆಲ್ಲುವಂಥ ಕೆಲಸ ಮಾಡಿತ್ತು. ಎಣ್ಣೆ ಥರ ಇರುವಂಥ ಒಂದು ಕೆನಾಬೀಸ್ ಡ್ರಗ್ಗನ್ನು ಆ ಆ ಒಂದು ಡ್ರಗ್ಗನ್ನು ಕ್ರಿಯೇಟ್ ಮಾಡೋದಕ್ಕೆ, ಆ ಒಂದು ರೆಡಿ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ಆದಿವಾಸಿಗಳನ್ನೆಲ್ಲ ಹೇಗೆಲ್ಲ ಬಳಸ್ಕೊಳ್ತಾರೆ, ಬಳಸ್ಕೊಳ್ಳಾಗತ್ತೆ, ಮತ್ತು ಅಲ್ಲಿನ ಆದಿವಾಸಿ ಜನ ಏನಿದ್ದಾರೆ ಅವರ ನೈಜ ಶಕ್ತಿ ಏನು ಅನ್ನೋದನ್ನು ತೋರಿಸ್ಲಿಕ್ಕೆ ಒಂದು ತೋರಿಸುವಂಥ ಕೆಲಸ ಮಾಡಲಿಕ್ಕೆ ಒಂದು ಅಪ್ಪಟ ನೆಲದ ಸಿನಿಮಾ ಆಗಿ ಈ ಒಂದು ಘಾಟಿ ಅನ್ನುವಂಥ ಸಿನಿಮಾ ತೆರೆಗೆ ಬಂದಿತ್ತು. ಈ ಈಸ್ಟರ್ನ್ ಘಾಟನ್ನು ಅದರೊಳಗಿರುವಂತಹ ದಂಧೆಯನ್ನು ಒಂದು ಸಿನಿಮಾ ಆಗಿ ತೋರಿಸಿ ಅಲ್ಲಿನ ಜನರನ್ನು ಎಜುಕೇಟ್ ಮಾಡೋದಕ್ಕೆ ಘಾಟಿ ಸಿನಿಮಾ ಪ್ರಯತ್ನ ಪಟ್ಟರೆ, ಇತ್ತ ಕಡೆ ಏನು ವೆಸ್ಟರ್ನ್ ಘಾಟ್ಸ್ ಅಂದರೆ ಪಶ್ಚಿಮ ಘಟ್ಟದ ಅಸಲೀ ಸಮಸ್ಯೆಗಳಾಗಿರ್ತಕ್ಕಂಥ ಏನು ಕೊರಗರ ಸಮಸ್ಯೆ ಆಗಿರ್ಬೋದು, ಬಾಕುಡ್ರ ಸಮಸ್ಯೆ ಆಗಿರ್ಬೋದು, ಇಲ್ಲಿನ ಹಿಂದುತ್ವ ರಾಜಕಾರಣಕ್ಕೆ ಏನು ಬಲಿಯಾಗ್ತಿದಾರಲ್ಲ ದಲಿತರು ಮತ್ತು ಶೂದ್ರ ಯುವಕರ ಸಮಸ್ಯೆ ಆಗಿರ್ಬೋದು, ಇದೇ ಹಿಂದುತ್ವದ ಕರಾಳು ಬಾಹುಗಳಿಗೆ ಏನು ಬಲಿಯಾಗ್ತಾ ಇರ್ತಕ್ಕಂಥ ಮುಸ್ಲಿಂ ಯುವಕರ ಸಮಸ್ಯೆಗಳೇ ಆಗಿರ್ಬೋದು, ಇವುಗಳನ್ನೆಲ್ಲವನ್ನ ಮರೆಮಾಚಿ ಕಾಂತಾರ ಹೆಸರಲ್ಲಿ ಭಯ, ಮೌಢ್ಯ, ದೆವ್ವ, ದೇವರು ಅನ್ನುವಂಥ ಅಪಕಲ್ಪನೆಯನ್ನ ಏನು ಜನರಲ್ಲಿ ಬಿತ್ತಲಾಗ್ತಾ ಇದೆ. ಅದನ್ನೇ ತುಳುನಾಡಿನ ಹೆಮ್ಮೆ ಅಂತೇಳಿ ಬಿಂಬಿಸೋದಕ್ಕೆ ಹೊರಟಿದ್ದಾರೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೊಂದು ಮಾತನ್ನು ಹೇಳ್ತೀವಿ. ಏಕ ಏನು ನಾವು ಕಾಂತಾರವನ್ನು ವಿರೋಧ ಮಾಡ್ತಿದ್ದೀವಾ ಅಥವಾ ನಾವು ಒಬ್ಬರೇ ಮಾಡ್ತಿದ್ದೀವಾ ಅನ್ನುವಂಥದ್ದಲ್ಲ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎರಡನೇ ತಾರೀಕು, ಅಕ್ಟೋಬರ್ ಎರಡನೇ ತಾರೀಕು ಈ ಒಂದು ಸಿನಿಮಾ ತೆರೆ ಮೇಲೆ ಬಂತು. ಇವತ್ತು ಆರನೇ ತಾರೀಕು, ಕೇವಲ ನಾಲ್ಕು ದಿನ ಆಗಿದೆ. ನೀವು ಎಲ್ಲ ಕಡೆ ಗಮನಿಸ್ಬೋದು, ಕಾಂತಾರದ ಒಂದು ಹೈಪ್ ಏನಿತ್ತು ಅದು ಕಡಿಮೆ ಆಗ್ತಾ ಬಂದಿದೆ. ಇದೇ ಕಾಂತಾರ ಫಸ್ಟ್ ಏನು ಸಿನಿಮಾ ಇತ್ತು, ಆ ಒಂದು ಫಸ್ಟ್ ಕಾಂತಾರ ಹಿಂದೆ ಬಂದಂಥ ಚಾಪ್ಟರ್ ಒನ್ ಅಂತ ಈಗೇನು ಕರಿತೀವಿ, ಅದಕ್ಕಿಂತಲೂ ಹಿಂದೆ ಬಂದಂಥ ಸಿನಿಮಾ ಕಾಂತಾರ, ಅದು ಸುರಿಸುಮಾರು ಹೆಚ್ಚು ಕಡಿಮೆ ಒಂದು ವಾರ, ಹದಿನೈದು ದಿನ, ಇಪ್ಪತ್ತು ದಿನ, ಇಪ್ಪತ್ತೈದು ದಿನ, ತಿಂಗಳಾದರೂ ಕೂಡ ಅದರದ್ದು ಒಂದು ಟಾಕ್ ಅನ್ನುವಂಥದ್ದು ಈ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಓಡಾಡ್ತಾ ಇತ್ತು. ನೀವು ಗಮನಿಸಿ, ನಾಲ್ಕೇ ನಾಲ್ಕು ದಿನದಲ್ಲಿ, ನಾಲ್ಕೇ ಕೇವಲ ನಾಲ್ಕು ದಿನದಲ್ಲಿ ಎಷ್ಟರ ಮಟ್ಟಿಗೆ ಇದರ ಒಂದು ಹೈಪ್ ಕಡಿಮೆ ಆಗಿದೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ. ಇನ್ನು ಬೆಲ್ ಬಾಟಮ್ ಸಿನಿಮಾ ಮೂಲಕ ತನ್ನ ಅಭಿನಯಕ್ಕೊಂದು ಒಂದು ರೂಪನ್ನು, ಒಂದು ಶೇಪನ್ನು ಕಟ್ಕೊಂಡಂತಹ ರಿಷಬ್ ಅವರು ಶೆಟ್ಟಿ ಅವರು ದೆವ್ವ ದೇವರುಗಳ ಹಿಂದೆ ಬಿದ್ದು ತನ್ನ ಪ್ರೇಕ್ಷಕರಿಗೂ ಸಹ ದೆವ್ವ ಹಿಡಿಸುವಲ್ಲಿ, ಭೂತ ಹಿಡಿಸುವಲ್ಲಿ ಅಥವಾ ದೇವರನ್ನ ಹಿಡಿಸುವಂಥ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಸ್ನೆಸ್ಸನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಹಿಂದೆ ಉಪೇಂದ್ರ ಕೂಡ ಅವರು ತನ್ನ ಒಂದು ಒಂದಷ್ಟು ಸಿನಿಮಾಗಳೇನು ಅವರ ಶುರುವಿನಲ್ಲಿ ಬಂದಿತ್ತು, ಆ ಒಂದು ಸಿನಿಮಾಗಳಲ್ಲಿ ವಿಕೃತ ವಿಚಿತ್ರವಾಗಿರ್ತಕ್ಕಂಥ ಮ್ಯಾನರಿಸಮನ್ನು ಆ ಒಂದು ಇದನ್ನೇ ಏನೋ ಇವರು ಬಂಡವಾಳವನ್ನಾಗಿ ಮಾಡಿಕೊಂಡು ಒಂದು ಯುವ ತಲೆಮಾರು ಅಂತ ಆಗಿನ ಕಾಲದಲ್ಲಿ ಏನಿತ್ತು ಆ ಯುವ ತಲೆಮಾರನ್ನು ಹಾಳುಗೆಡವಿ ಹೆಣ್ಣು ಮಕ್ಕಳನ್ನು ವಿಕೃತವಾಗಿ ಚುಡಾಯಿಸುವಂಥದ್ದು, ಮಜಾ ತೆಗೆದುಕೊಳ್ಳುವಂತೆ ಮಾಡುವಂತೆ ಇವರು ಮಾಡಿದರು. ಬಹುಶಃ ಆ ತಲೆಮಾರಿನ ಯುವಕರೇನಿದ್ರು ಅವರು ಮದುವೆಯಾಗಿ ಅವ್ರಿಗೂ ಸಹ ಒಂದಷ್ಟು ಮಕ್ಕಳಾಗಿ, ಅದರಲ್ಲೂ ಹೆಣ್ಣು ಮಕ್ಕಳಾಗಿ ಹುಟ್ಟಿರೋ ಕಾರಣ ಈಗ ಏನು ಉಪೇಂದ್ರ ಅವರು ಹಿಡಿಸಿದಂಥ, ಆಗ ಉಪೇಂದ್ರ ಅವರು ಹಿಡಿಸಿದಂಥ ಒಂದು ಹುಚ್ಚು ಏನಿತ್ತು, ಆ ಒಂದು ಹುಚ್ಚು ವಿಕೃತ ಮ್ಯಾನರಿಸಮ್, ವಿಚಿತ್ರವಾಗಿರ್ತಕ್ಕಂಥ ಮ್ಯಾನರಿಸಮ್ ಏನಿತ್ತು ಅವೆಲ್ಲ ಸಹ ಬಿಟ್ಟೋಗಿದೆ, ಬಿಟ್ಟೋಗಿರ್ಬೋದು ಅಂತ ನಾವು ಭಾವಿಸ್ತೀವಿ. ಸರಿ, ಇನ್ನು ಕಾಂತಾರ ಕೋಟಿ ಕೋಟಿ ರೂಪಾಯಿಗಳನ್ನು ಬಾಚ್ತಾ ಇದೆ. ಮೇಕಿಂಗ್ ಮೂಲಕ ಸಖತ್ತು ಸದ್ದು ಮಾಡ್ತಾ ಇದೆ. ಯಾಕಂದರೆ ಮೇಕಿಂಗನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಒಂದು ಸಿನಿಮಾದಲ್ಲಿ. ಈ ಒಂದು ಸಿನಿಮಾ ಮೂಲಕ ಕನ್ನಡವನ್ನು, ಕನ್ನಡ ಸಿನಿಮಾ ಇಂಡಸ್ಟ್ರಿನ ಮತ್ತೊಂದು ಲೆವೆಲ್ಗೆ ತಗೊಂಡೋಗ್ತಾ ಇದ್ದಾರೆ ಅನ್ನುವಂಥ ಮಾತೇನಿದೆ ಅದನ್ನು ನಾವು ಒಪ್ಕೊಳ್ಬೋದು. ಯಾಕಂದರೆ ಆ ಒಂದು ಸಿನಿಮಾ ಆ ರೀತಿ ಇದೆ. ಬಟ್ ಕನ್ನಡ ಸಿನಿಮಾ ಅಂತಂದರೆ ದೆವ್ವ ಇಡಿಸುವಂಥದ್ದು ಅಥವಾ ದೇವ್ರು ಇಡಿಸುವಂಥದ್ದು, ಕನ್ನಡ ಸಿನಿಮಾನೇ ಅಂತಂದರೆ ಸಂಭಾಷಣೆಗಿಂತಲೂ ಸಹ ಓ ಅಂತ ಕಿರ್ಚಾಡ್ಕೊಂಡು ತಿರುಗಾಡುವಂಥದ್ದು.
ಎ ಓ ಆ ಓ
ಕನ್ನಡ ಅಂತಂದರೆ ಏನು ವಿಜ್ಞಾನವನ್ನು ಮಣ್ಣು ಮಾಡಿ ಮೌಢ್ಯತೆಯನ್ನು ಮೌಢ್ಯತೆಯಲ್ಲೇ ಒಂದಷ್ಟು ಜನರನ್ನು ಮುಳುಗಿಸುವಂಥದ್ದು, ಆ ಈ ರೀತಿಯಾಗಿ ಮಾಡುವಂಥದ್ದೇ ಅಂತ ಬೇರೆ ಜನರು, ಬೇರೆ ಸಿನಿಮಾ ಇಂಡಸ್ಟ್ರಿಯವರು ಭಾವಿಸೋದಿಲ್ಲ ಅಂತ ನಮಗೆ ಹೇಗೆ ಅರ್ಥ ಆಗುತ್ತೆ? ರಕ್ಷಿತ್ ಶೆಟ್ಟಿ ಒಂದು ಸಿನಿಮಾ ಮಾಡಿದರು ಈ ಹಿಂದೆ, ಉಳಿದವರು ಕಂಡಂತೆ ಅನ್ನುವಂಥ ಸಿನಿಮಾ. ಆ ಒಂದು ಸಿನಿಮಾದ ಕಾಲು ಭಾಗದಷ್ಟು ಏನು ಕವಡೆ ಕಾಸಿನ ವೈಜ್ಞಾನಿಕ ವೈಜ್ಞಾನಿಕತೆ ಅನ್ನೋದೇ ಇಲ್ಲದಂತಹ ಕಾಂತಾರದಿಂದ ನಮ್ಮ ಜನ ಏನನ್ನ ಕಲಿಬೋದು? ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋದೇ ನಮಗಾದಂಥ ಲಾಭನ, ಆ್ಯಕ್ಚುಲಿ ನಮಗಾದಂಥದ್ದಲ್ಲ ಏನು ಕಾ ರಿಷಬ್ ಶೆಟ್ಟಿ ಅವ್ರಿಗೆ. ಈ ರೀತಿ ಒಂದಷ್ಟು ಮೌಢ್ಯಗಳನ್ನು ತುಂಬಿ ಮಾಡಿಕೊಂಡಂತಹ ದುಡ್ಡೇನಿದೆ, ನೀವು ಆ ಒಂದು ದುಡ್ಡಿಂದ ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತಾ? ಜನರಿಗೆ ಹುಚ್ಚನ್ನು ಇಡಿಸುವಂಥದ್ದು, ಮತ್ತು ಏನೋ ದುಡ್ಡು ಮಾಡುವ ಈ ಒಂದು ಹುಚ್ಚನ್ನು ಇಡಿಸಿನೇ ನೀವು ದುಡ್ಡು ಮಾಡುವಂತಹ ದರ್ದಾದರೂ ಯಾಕೆ ಉಟ್ಕೊಳ್ಳುತ್ತೆ ಅನ್ನುವಂಥದ್ದು ಒಂದು ಒಂದು ಕಡೆ ನಮಗೆ ಪ್ರಶ್ನೆಯಾಗಿ ಉಳ್ಕೋತದೆ. ಅದಕ್ಕೆಲ್ಲ ಕಾರಣ ವ್ಯಾಪಾರದ ಒಂದು ಬುದ್ಧಿ ಅನ್ನುವಂತಹ ಉತ್ತರ ಕೂಡ ನಾವಿಲ್ಲಿ ಕಂಡುಹಿಡಿಬೋದು, ಕಂಡುಕೊಳ್ಬೋದು. ಇದರಲ್ಲೊಂದು ಡೈಲಾಗ್ ಇದೆ, ಯಾವುದು ಈ ಒಂದು ಕಾಂತಾರ ಚಾಪ್ಟರ್ ಒನ್ನಲ್ಲಿ ಸಿಕ್ಕಾಪಟ್ಟೆ ಬೇಜಾರು ಮಾಡಿಸಿದಂತಹ ಒಂದು ಡೈಲಾಗ್ ಅದು. ಮಕ್ಕಳಾಗೋದು ಒಂದು ಏನೋ ಗಂಡಸಿನ ಶೌರ್ಯ ಅಂಥೇಳಿ ಎತ್ತಿ ತೋರಿಸ್ತಾರೆ ಈ ಒಂದು ಸಿನಿಮಾದಲ್ಲಿ. ಅಲ್ಲ, ಮಕ್ಕಳಾಗೋದು ಮಕ್ಕಳಾಗೋದೇ ಮಕ್ಕಳಾಗದೇ ಇರುವಂಥ ಒಂದಷ್ಟು ಜನ ಏನಿದ್ದಾರೆ ಅವರು ದೇವರು ದಿಂಡ್ರು ಅಂತೇಳಿ ಪ್ರತಿದಿನ ದೇವಸ್ಥಾನಗಳನ್ನು ಸುತ್ತಾಡ್ತಾ ಇರ್ತಾರೆ, ಯಾವ್ದ್ಯಾವುದೋ ವ್ರತಗಳನ್ನೆಲ್ಲ ಮಾಡ್ತಾ ಇರ್ತಾರೆ, ಒಂದು ಆಸ್ಪತ್ರೆನೂ ಬಿಡಲ್ಲ. ಸೆಕೆಂಡ್ ಒಪಿನಿಯನ್ ಅಂತ ತಗೊಳ್ಳೋದಕ್ಕೆ ಡಾಕ್ಟರ್ಗಳ ಹತ್ರ ಒಬ್ಬರನ್ನು ಬಿಟ್ಟು ಒಬ್ಬರನ್ನು ಬಿಟ್ಟು ಮತ್ತೊಬ್ಬರನ್ನ ಹೀಗೆ ಸುತ್ತಾನೆ ಇರ್ತಾರೆ. ಈ ಡೈಲಾಗ್ ಏನಾದರೂ ನೋಡಿದ್ರೆ ಇಂಥ ಜನರಿಗೆ, ಇಂಥ ಜನ ಏನಿರ್ತಾರೆ ಅವ್ರ ಮನಸ್ಸಿಗೆ ಬೇಸ ಬೇಸರ ಆಗಲ್ವಾ, ಬೇಜಾರಾಗಲ್ವಾ ಅಂತ ಇದನ್ನು ಈ ಒಂದು ಸೂಕ್ಷ್ಮತೆಯನ್ನು ರಿಷಬ್ ಶೆಟ್ಟರು ಯಾಕೆ ಬಿಟ್ರು ಅನ್ನುವಂಥದ್ದೇ ಅರ್ಥ ಆಗಿಲ್ಲ. ಈ ಹಿಂದೆ ಕೂಡ ಸುಮಾರಷ್ಟು ದೆವ್ವಗಳ ಸಿನಿಮಾಗಳು ಮತ್ತು ದೇವರುಗಳ ಸಿನಿಮಾಗಳು ಎಲ್ಲ ಬಂದು ಹೋಗಿದ್ದಾವೆ. ಅವೆಲ್ಲ ಕೇವಲ ಒಂದು ಎಂಟರ್ಟೈನ್ಮೆಂಟ್ ದೃಷ್ಟಿಯನ್ನು ಇಟ್ಕೊಂಡೇ ಜನ ನೋಡಿದ್ದಾರೆ ಮತ್ತು ಅದನ್ನು ನೋಡಿ ಮರ್ತಿದ್ದಾರೆ ಕೂಡ. ಎಲ್ಲೋ ಒಂದೆರಡು ಸಿನಿಮಾಗಳೇನಿದ್ದಾವೆ ಅವು ಒಂದಷ್ಟು ದೇವರ ಬಗ್ಗೆ ಇರುವಂತಹ ಭಯ ಭಕ್ತಿಯನ್ನು ಒಂದಷ್ಟರ ಮಟ್ಟಿಗೆ ಹೆಚ್ಚಿಗೆ ಮಾಡಿದೆ ಅಂತಲೇ ಹೇಳ್ಬೋದು. ಬಟ್ ಕಾಂತಾರದಂತೆ ಈ ಯಾವುದೇ ಸಿನಿಮಾಗಳು ಹುಚ್ಚನ್ನು ಇಡಿಸಿಲ್ಲ.
ನೀವು ಹಿಂದೆ ನೋಡ್ತಾ ಬಂದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಜಸ್ಟ್ ಗಮನಿಸ್ತಾ ಬಂದರೆ ನಿಮ್ಗೆ ಕಣ್ಣು ಮುಂದೆನೇ ಬರುತ್ತೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಗಮನಿಸ್ಬೇಕು ನೀವು. ಸಿನಿಮಾ ನೋಡಿದಂಥ ಜನ ಏನಿದ್ದಾರೆ ಪ್ರಾಮಾಣಿಕವಾಗಿ ಒಂದೆರಡು ಟೀಕೆಯನ್ನು ಕೂಡ ಮಾಡುವಂಥ ಇಲ್ಲ. ಏನು ಟೀಕೆ ಮಾಡಿದ್ರೆ ಫೇಸ್ಬುಕ್ಕಲ್ಲಿ ಟೀಕೆ ಮಾಡಿ ಒಂದೆರಡು ಸಾಲನ ಟೀಕೆ ಮಾಡಿ ಫೇಸ್ಬುಕ್ಕಲ್ಲಿ ಏನಾದರೂ ಬರೆದ್ರೆ ಸಾಕು, ಈ ಒಂದು ಕೊಳೆತ ಮಾಂಸಗಳಿಗೆ ಮಾಂಸ ತಿನ್ನೋದಕ್ಕೆ ಬರ್ತಾರಲ್ಲ ಏನು ರಣಹದ್ದುಗಳು, ಆ ರಣಹದ್ದುಗಳ ರೀತಿ ಈ ಒಂದು ಪೋಸ್ಟ್ ಮೇಲೆ ಬಿದ್ದು ಕಮೆಂಟ್ ಬಾಕ್ಸ್ಗಳಿಗೆ ಬಂದು ಅವರ ಫ್ಯಾಮಿಲಿಗಳನ್ನೆಲ್ಲ ಕರೆದು, ಅಮ್ಮನೋ ಅಕ್ಕನೋ ಈ ರೀತಿ ಅವರ ಫ್ಯಾಮಿಲಿಗಳನ್ನೆಲ್ಲ ಕರೆದು ಭಾಳಷ್ಟು ವಿಚಿತ್ರವಾದ ಶಬ್ದಗಳನ್ನೆಲ್ಲ ಮಾತಾಡಿ ಅಲ್ಲಿ ತಮ್ಮ ವಿಕೃತಿಯನ್ನು ಮೆರೆದು ಹೋಗ್ತಾರೆ. ಇಂಥವನ್ನೆಲ್ಲ ಮಾಡೋದಕ್ಕಂತಾನೆ ಪೇಮೆಂಟ್ ಕೊಟ್ಟು ಒಂದಷ್ಟು ಜನನ ಇಳಿಸ್ಕೊಂಡಿರ್ತಾರೆ. ಅಸ್ಲಿಗೆ ದೆವ್ವ ಬಂದಂತೆ ಆಡುವಂಥ ಜನ ಕೂಡ ಒಂದಷ್ಟು ಪೇಮೆಂಟ್ ಗಿರಾಕಿಗಳೇ ಅನ್ನುವಂಥ ಮಾತು ಕೂಡ ಅಲ್ಲಲ್ಲಿ ಕೂಡ ಹರಿದು ಬಂದಿತ್ತು. ಅದಕ್ಕೊಂದು ಕಾರಣ ಕೂಡ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳು ಅದು ಬೇರೆ ವಿಚಾರ. ಆದರೆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸಿನಿಮಾ ಬಂದಿತ್ತು, ಯಾವುದಪ್ಪ, ಸಯ್ಯಾರ ಅಂತ ಹಿಂದಿಯಲ್ಲಿ ಬಂದಂಥ ಒಂದು ಸಿನಿಮಾ. ಆ ಸಿನಿಮಾ ಕೊರಿಯನ್ ಸಿನಿಮಾ ಆದರೆ ಒಂದು ರೀಮೇಕ್ ಸಿನಿಮಾ ಅದು. ಅದನ್ನು ನೋಡ್ತಿದ್ದಂಥ ಒಂದಷ್ಟು ಪ್ರೇಕ್ಷಕರೇನಿದ್ರು, ಅಲ್ಲಿದ್ದಂಥ ಆಡಿಯನ್ಸ್ ಏನಿದ್ರು, ಅವರು ಕೂಡ ಹುಚ್ಚೆದ್ದು ಅಳ್ತಾ ಕೂತಿದ್ರು ಗೊಳೋ ಅಂತೇಳಿ ಇಡೀ ಆ ಒಂದು ಥಿಯೇಟ್ರ್ ಕೇಳುವಷ್ಟು ಅಳ್ತಾ ಇದ್ರು. ಆ ತನಿಖೆ ಮಾಡಿದ ಮೇಲೆ ಗೊತ್ತಾಗಿದ್ದೇನಪ್ಪ ಅಂದರೆ ಅವ್ರಿಗೆಲ್ರಿಗೂ ಸಹ ಕಾಸು ಕೊಟ್ಟು ಅಳಿಸ್ಲಾಗ್ತಾ ಇತ್ತು ಅಂತ. ಅಂದರೆ ಎಷ್ಟು ಟಿ ಎಮ್ ಸಿ ಕಣ್ಣೀರನ್ನು ಸುರಿಸ್ತಿರೋ ಅಷ್ಟು ಕಾಸು ಕೊಡ್ತಾ ಇದ್ರಂತೆ. ಹೆಂಗಿದೆ ನೋಡಿ ಒಂದು ರೀತಿ ಈ ಒಂದು ಬಿಸ್ನೆಸ್ ಟೆಕ್ನಿಕ್ ಅನ್ನುವಂಥದ್ದು. ಹಾಗಾದರೆ ಏನು ಕಾಂತಾರ ನೋಡಿ ದೆವ್ವ ಹಿಡ್ದವ್ರಂತೆ, ಭೂತ ಹಿಡ್ದವ್ರಂತೆ ಹುಚ್ಚೆದ್ದು ಕುಣಿದ್ರಲ್ಲ, ಓ ಅಂತ ಕಿರ್ಚಾಡಿ ಬಂದ್ರಲ್ಲ ಆಚೆಗೆ, ಅವ್ರಿಗೂ ಸಹ ಕಾಸು ಹಂಚಿದ್ರಾ ಅಂತ ಏನಾದರೂ ನೀವು ಕೇಳಿದ್ರೆ ನಮ್ಮ ಕಡೆಯಿಂದ ಈ ಕ್ಷಣಕ್ಕೆ ನೋ ಕಮೆಂಟ್ಸ್ ಎಂದಷ್ಟೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.